ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಮಾದಿಗ ಸಮುದಾಯಕ್ಕೆ ಸರಿಯಾದ ಮೀಸಲಾತಿ ಸಿಗುತ್ತಿಲ್ಲವೆಂದು ಮಾಜಿ ಸಚಿವ ಆಂಜನೇಯ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಸಿಗುತ್ತಿಲ್ಲ, ಹೀಗಾಗಿ ಒಳ ಮೀಸಲಾತಿ ವರ್ಗೀಕರಣ ಆಗಬೇಕೆಂದು ಒತ್ತಾಯಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ಬಗ್ಗೆ ಅಪಾರ ಕಾಳಜಿ ಇರುವ ನಾಯಕರಾಗಿದ್ದಾರೆ. ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿಯನ್ನ ಕಲ್ಪಿಸಲು ರಾಜ್ಯಕ್ಕೆ ಅಧಿಕಾರ ನೀಡಿದೆ. ಹೀಗಾಗಿ ಮುಖ್ಯಮಂತ್ರಿಗಳು ಎಲ್ಲ ಸಮುದಾಯದವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನ್ಯಾಯವನ್ನ ನೀಡುವ ಕೆಲಸಕ್ಕೆ ಮುಂದಾಗಿದ್ದಾರೆ. ನಾಗಮೋಹನ್ ದಾಸ್ ನೀಡಿರುವ ವರದಿಯ ಪ್ರಕಾರ ಮೇ 5ರಿಂದ ನಾಳೆಯವರೆಗೆ ರಾಜ್ಯದಲ್ಲಿ ಸರ್ವೆ ಕಾರ್ಯ ನಡೆಯುತ್ತಿದೆ. ಹೀಗಾಗಿ ನಾವು ರಾಜ್ಯಾದ್ಯಂತ ಪ್ರವಾಸ ನಡೆಸಿ ನಮ್ಮ ಸಮುದಾಯದ ಜನರಲ್ಲಿ ಅರಿವು ಮೂಡಿಸುತ್ತಿದ್ದೇವೆ ಎಂದರು.
ಕರ್ನಾಟಕ ರಾಜ್ಯದಲ್ಲಿ ಕಳೆದ ಒಂದು 30-35 ವರ್ಷಗಳಿಂದ ಒಳ ಮೀಸಲಾತಿ ಆಗಬೇಕು ಅಂಥೇಳಿ ಮಾದಿಗ ಸಮುದಾಯ ಚಳವಳಿ ಹೋರಾಟವನ್ನು ಮಾಡ್ತಾ ಬಂತು. ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮಗೆ ಮೀಸಲಾತಿ ದೊರೀತಾ ಇಲ್ಲ. ಆಗ 15% ಇತ್ತು, ಈಗ 17% ಆಗಿದೆ. ನಮ್ಮ ಜನಸಂಖ್ಯೆ 6-7% ಇದ್ದರೂ ಕೂಡ ನಾವು 1% ಅಥವಾ 2% ಕೂಡ ತಲುಪಕ್ಕಾಗಿಲ್ಲ, ಅಷ್ಟನ್ನು ಕೂಡ ಪಡೀಲಿಕ್ಕಾಗಿಲ್ಲ. ಈ ಕಾರಣಕ್ಕಾಗಿ ನೀವು ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂತಹ 4-5 ಜಾತಿಗಳು, 101 ಜಾತಿ ಇದೆ, ಆದರೆ ಪ್ರಬಲವಾಗಿರ್ತಕ್ಕಂಥವ್ರು ಮಾದಿಗರು ಮತ್ತು ಛಲವಾದಿಗಳು, ಬೋವಿ, ಲಂಬಾಣಿ, ಕೊರಚ, ಕೊರ್ಮ. ಈ ಸಮುದಾಯಗಳ ಮಧ್ಯದಲ್ಲಿ ಈ ಸಮುದಾಯ ಒಂದು ಸ್ಪರ್ಧೆ ಮಾಡಿ ಅವರ ಜೊತೆಗೆ ಅವರು ಗಳಿಸಿದಂಥ ಅಂಕಗಳನ್ನು ಯಾವುದೇ ಒಂದು ಮೆಡಿಕಲ್ ಶೀಟ್ ಇರ್ಬೋದು, ಇಂಜಿನಿಯರಿಂಗ್ ಶೀಟ್ ಇರ್ಬೋದು, ಉದ್ಯೋಗ ಇರ್ಬೋದು, ಇವೆಲ್ಲವೂ ಕೂಡ ಅಂಕಗಳ ಆಧಾರದ ಮೇಲೆ ಆಯ್ಕೆ ಆಗ್ತಕ್ಕಂಥದ್ದು. ಈ ಕಾರಣದಿಂದ ನಮಗೆ ಸಿಗ್ತಾ ಇಲ್ಲ. ಒಳ ಮೀಸಲಾತಿ ಮಾಡಬೇಕು, ನಮ್ಮಲ್ಲೇ ವರ್ಗೀಕರಣ ಮಾಡಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ಕೊಂಬಂದ್ವಿ. ಈ ಹಿಂದೆ SM ಕೃಷ್ಣರವರು ಆಗ ಒಂದು ಹೌದು ಅಂತಂದೇಳಿ ಒಂದು ಸದಾಶಿವ ಆಯೋಗದ ಒಂದು ರಚನೆ ಮಾಡಿ ಒಂದು ರಿಪೋರ್ಟ್ ಕೊಡಲಿ ಮಾಡೋಣ ಅಂತಂದೇಳಿ ಅವ್ರು ಮಾಡಿದರು. ಅದು ಏನೇನಾಯಿತು ಅನ್ನೋದು ಅದು ಇತಿಹಾಸ ನಿಮಗೆಲ್ಲರಿಗೂ ಗೊತ್ತಿದೆ. ಇನ್ನು ಆಂಧ್ರದಲ್ಲಿ ಮಂದಕೃಷ್ಣ ಮಾದಿಗ ಅಂತಕ್ಕಂಥ ಒಬ್ಬ ಭಾಳ ದೊಡ್ಡ ಹೋರಾಟಗಾರ, ಅಲ್ಲಿ ಕೂಡ ಇಂಥ ಸಮಸ್ಯೆಯನ್ನು ಅವ್ರು ಬಗೆಹರಿಸಿದರು. ಚಂದ್ರಬಾಬು ನಾಯ್ಡುರವರು ಒಳ ಮೀಸಲಾತಿ ಕೊಟ್ಟರು, ಅದಕ್ಕೆ ತಡೆಯಾಜ್ಞೆಯನ್ನು ತಂದರು. ಸುಪ್ರೀಂ ಕೋರ್ಟ್ಗೆ ಹೋಯಿತು. ಸುಮಾರು 15-20 ವರ್ಷಗಳ ಕಾಲ ಸುಪ್ರೀಂ ಕೋರ್ಟ್ನಲ್ಲಿ ನಾವು ನಮ್ಮ ಪರವಾಗಿ ಸಮರ್ಥವಾದಂಥ ಲಾಯರ್ನಿಟ್ಟು ವಾದ ಮಾಡಿ ಕೊನೆಗೆ ಆಗಸ್ಟ್ 1ನೇ ತಾರೀಕು ಒಂದು ತೀರ್ಪು ಬಂತು. ರಾಜ್ಯ ಸರ್ಕಾರ ಒಳ ಮೀಸಲಾತಿ ಮಾಡುವಂಥ ಅಧಿಕಾರ ಇದೆ, ಮಾಡಬಹುದು ಅಂತಕ್ಕಂಥ ಅಧಿಕಾರವನ್ನು ಅವರು ನೀಡಿದಾಗ ಈಗ ತಕ್ಷಣವೇ ಎಲ್ಲ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಒಳ ಮೀಸಲಾತಿ ಮಾಡಬೇಕು ಅಂತಂದೇಳಿ ಕೇಳ್ಕೊಂಡಿದ್ರು ಆಯಾ ರಾಜ್ಯಗಳಲ್ಲಿ ಇವತ್ತು ಒಳ ಮೀಸಲಾತಿ ಕೊಡಲಿಕ್ಕೆ ಮುಂದಾಗಿವೆ. ಈಗಾಗಲೇ ಆಂಧ್ರ, ತೆಲಂಗಾಣ ಮತ್ತು ಹರಿಯಾಣದಲ್ಲಿ ಜಾರಿಗೆ ಬಂದಿದೆ. ಕರ್ನಾಟಕದಲ್ಲಿ ಮಾತ್ರ ಇಲ್ಲಿ ಸ್ವಲ್ಪ ಜಾತಿಯ ಗೊಂದಲ ಇದೆ. ನಮ್ಮಲ್ಲಿ ಏನಾಗಿದೆ ಅಂದರೆ ಆದಿ ಕರ್ನಾಟಕ, ಆದಿ ದ್ರಾವಿಡ ಎರಡು ಜಾತಿಗಳ ಹೆಸರಿನಲ್ಲಿ ನಾನು ಮಾದಿಗ ಸಮುದಾಯದವನು, ನಾನು ಆದಿ ಕರ್ನಾಟಕ ಅನ್ನೋದು, ಛಲವಾದಿ ಸಮುದಾಯದವರು ಅವರು ಆದಿ ಕರ್ನಾಟಕ ಅಂತ ಸರ್ಟಿಫಿಕೇಟ್ ತಗೊಳ್ಳೋದು. ಆದಿ ದ್ರಾವಿಡ ಅಂತಂದೇಳಿ ನಾವು ಮಾದಿಗ ಸಮುದಾಯದವರು ತಗೊಂತೀವಿ, ಛಲವಾದಿ ಸಮುದಾಯದವರು ಕೂಡ ತಗೊಳ್ತಿದ್ದಾರೆ. ಈ ಗೊಂದಲ ನಿವಾರಣೆ ಮಾಡಲಿಕ್ಕಾಗದೆ ನಾಗಮೋಹನ್ ದಾಸ್ರವರು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರು ಈ ಎಲ್ಲ ವರದಿಯನ್ನು ಕೂಡ ನಾನು ನೋಡಿದಾಗ ನಿಖರವಾದಂಥ ಒಂದು ದತ್ತಾಂಶನ ಕೊಡೋಕ್ಕಾಗ್ತಾ ಇಲ್ಲ, ಇದೊಂದು ಸರ್ವೆ ಆಗಬೇಕು ಅಂತಂದೇಳಿ ಅವರು ಅಭಿಪ್ರಾಯ ಪಟ್ಟಿದ್ರಿಂದ ಇವತ್ತು ಸರ್ವೆ ಕಾರ್ಯಕ್ಕೆ ನಾವು ಹೋಗಿದ್ದೇವೆ. 5ನೇ ತಾರೀಕಿನಿಂದ ಸರ್ವೆ ನಡೀತಾ ಇದೆ, 17ನೇ ತಾರೀಕುವರೆಗೂ ನಡೀತಾ ಇದೆ. ಇದು ಇನ್ನೂ ಸ್ವಲ್ಪ ಮುಂದೂಡುವಂಥ ಅವಕಾಶ ಇದೆ. ಯಾಕಂದರೆ ಪೂರ್ಣವಾಗಿಲ್ಲ, ಮುಂದೂಡಬೇಕು, ಸಮಯ ಕೊಡಬೇಕು ಅಂತಂದೇಳಿ ನಾವು ಈಗಾಗಲೇ ಕೇಳ್ಕೊಂಡಿದ್ದೀವಿ. ಇವತ್ತು ಅಥವಾ ನಾಳೆ ಅದು ತೀರ್ಮಾನ ಆಗುತ್ತೆ. ಇಲ್ಲಿ ಏನಾಗ್ಬಿಟ್ಟಿದೆ, ನಮ್ಮವರು ಇನ್ನೂ ಕೂಡ ಈ ಜಿಲ್ಲೆಯಲ್ಲಿ ಯಾರು ಎರಡು ಜಾತಿಗಳು ಏನಿದಾವಲ್ಲ, ನಮ್ಮ ಜಾತಿಗಳು ಆಡೋ ಭಾಷೆಯಲ್ಲಿ ಹೇಳಿದರೆ ಒಲೆ ಮಾದಿಗರು ಅಂತಂದೇಳಿ ಕರೆಯಲ್ಪಡ್ತಕ್ಕಂಥ ಜನ ಇವರಿಬ್ಬರು, ನಾವಿಬ್ಬರು ಅಸ್ಪೃಶ್ಯರೇ. ಆ ಅಸ್ಪೃಶ್ಯ ಸಮುದಾಯದಲ್ಲಿ ಈ ಒಂದು ಜಾತಿಯ ಹೆಸರನ್ನ ಇಬ್ಬರನ್ನೂ ಕೂಡ ನಾವು ಪಡಿತಾ ಇರೋದ್ರಿಂದ ಈ ವರ್ಗೀಕರಣ ಮಾಡುವಂಥ ಸಂದರ್ಭದಲ್ಲಿ ಯಾರು ಎಷ್ಟಿದ್ದಾರೆ, ಯಾರು ಹಿಂದುಳಿದಾರೆ, ಯಾರು ಸಾಕ್ಷರತೆ ಸಾಧಿಸಿದ್ದಾರೆ, ಯಾರು ಅವರ ಸಂಖ್ಯೆ ಏನು, ಇದೆಲ್ಲ ನಿಖರವಾಗಿ ನಾವು ಅಳತೆ ಮಾಡಲಿಕ್ಕೆ, ಆಮೇಲೆ ಆ ಸಮೀಕ್ಷೆ ಮಾಡಲಿಕ್ಕೆ ಗೊಂದಲ ಆಗ್ತಾಯಿದೆ. ಇಲ್ಲಿ ಇನ್ನೂ ಕೂಡ ಅವರ ಜಾತಿ ಉಪಜಾತಿನ ಬಳಸ್ತಾ ಇಲ್ಲ. ಯಾವ ಜಾತಿ ಅಂತ ಕೇಳಿದ್ರೆ SC ಅಂತಾರೆ. SC ಅಂತ ಬಳಸಬಾರ್ದು. ಆದಿ ಕರ್ನಾಟಕ ಅಂತ ನೀವು ಕರ್ಕೊಂಡಿದ್ರೆ ನಿಮ್ಮ ಮೂಲ ಜಾತಿ ಅಥವಾ ಉಪಜಾತಿ, ನೀನು ಛಲವಾದಿ ಆಗಿದ್ರೆ ಛಲವಾದಿ ಬರ್ಸು, ಮಾದಿಗ ಸಮುದಾಯದವನಾಗಿದ್ದರೆ ಮಾದಿಗ ಸಮುದಾಯ ಅಂತ ಬರ್ಸ್ರಿ. ಈಗಾಗಲೇ ಸಾಕಷ್ಟು ನಾವು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿದ್ದೀವಿ. ಈ ಕಾರಣದಿಂದ ಇನ್ನೂ ಮುಂದೂಡ್ತಾ ಇರೋದ್ರಿಂದ ನಾನು ಅಲ್ಲಲ್ಲೇ ನಾವು ಎಲ್ಲರೂ ಕೂಡ ಇಲ್ಲಿ ಬಂದು ನಮ್ಮ ಲೀಡರ್ಗಳೆಲ್ಲ ಬಂದು ಇದನ್ನೆಲ್ಲ ಹೇಳೋಣ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ಅಲ್ಲಲ್ಲೇ ನಾವು ನಮ್ಮ ಜನಾಂಗದ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಕ್ಕಂಥದ್ದು, ನಿಮ್ಮ ಮಾಧ್ಯಮದ ಮೂಲಕ ಅದನ್ನು ಮನವಿ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಇವತ್ತು ನಾವು ಮಾಡ್ತಾಯಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾಜಿ ಸಂಸದರಾದ ಚಂದ್ರಪ್ಪ, ಮಲ್ಲೇಸ್ವಾಮಿ, ಚಂದ್ರಣ್ಣ, ಚಂದ್ರಮೌಳಿ, ಚಂದ್ರಶೇಖರ್, ತಿಪ್ಪೇಶ್, ಸುಮಾ ಉಪಸ್ಥಿತರಿದ್ದರು.